Five M L oil use ಮಾಡೋದು ಮಾತ್ರ ಟ್ಯಾಂಕ್ ಒಳಗಡೆ ಹಾಕೊಳ್ಳಿ. ಯೂಸ್ ಮಾಡದಾಗ ಖಾಲಿ ಮಾಡಿ ಮಡಗ್ಬಿಡಿ. ಆಮೇಲೆ ಪೆಟ್ರೋಲ್ ಆಯಿಲ್ ಮಿಕ್ಸ್ ಆಗಿದ್ರು ಕೂಡ ಟ್ಯಾಂಕ್ ಒಳಗಡೆ ಹಾಕಕ್ಕಿಂತ ಮುಂಚೆ ಒಂದ್ಸತಿ ಶೇಕ್ ಮಾಡ್ಬಿಟ್ಟು ಹಾಕೋಬೇಕು ಯಾವಾಗ್ಲೂ. ಇವಾಗ ಹೋಗಿ ಯೂಸ್ ಮಾಡೋಕ್ಕಿಂತ ಮುಂಚೆ ಒನ್ ಅವರ್ ರನ್ನಿಂಗ್ ಬಿಟ್ಬಿಡಿ ಮಿಷಿನ್. ಒನ್ ಅವರ್ ಖಾಲಿ ಓಡ್ಲಿ, ಸೀಟಿಂಗ್ ಕುತ್ಕೊಳ್ಳಿ. ಪೆಟ್ರೋಲ್ ಹಾಕಾದ್ಮೇಲೆ ಇಲ್ಲಿ ಕೆಳಗಡೆ ಪಂಪ್ ಮಾಡಬೇಕು ಒಂದ್ ನಾಲ್ಕೈದು ಸತಿ
ಇಲ್ಲ, ಪೆಟ್ರೋಲ್ಗೆ ಆಯಿಲ್ ಮಿಕ್ಸ್ ಮಾಡ್ಕೋಬೇಕಲ್ಲೇ.
ಪೆಟ್ರೋಲ್ಗೆ. ಇದು ಚೌಕು, ಬೆಳಗ್ಗೆ ಒಂದ್ಸತಿ ಮಾತ್ರ ಮೇಲೆ, ರನ್ನಿಂಗ್ ಅಲ್ಲೆಲ್ಲ ಕೆಳಗಡೆನೆ ಇರ್ಲಿ. ಇದು ಮೇಲ್ಗಡೆ ಸ್ಟಾಪ್, ಕೆಳಗಡೆ ಸ್ಟಾರ್ಟ್. ಕೆಳಗಡೆಗೆ ಹಾಕೊಂಡು ಸ್ಟಾರ್ಟ್ ಆಗಿ ಆಫ್ ಐತೆ, ಚೌಕ್ನ ಕೆಳಗಡೆ ಹಾಕಿ ರನ್ನಿಂಗ್ ಅಲ್ಲೆಲ್ಲ ಕೆಳಗಡೆ. ಇದು ಎಸ್ಲೇಟರ್ ಪ್ರೆಸ್ ಮಾಡ್ಬಿಟ್ಟು ಇದನ್ನ ಮೂವ್ ಮಾಡ್ಬೇಕು. ಚೆಕ್ ಮಾಡಿ
ಸ್ಟಾರ್ಟ್ ಮಾಡಿ
ಸ್ಟಾರ್ಟ್. ಇದು ಪ್ರೆಸ್ ಮಾಡ್ಬಿಟ್ಟೆ ಮೂವ್ ಮಾಡ್ಬೇಕು. ಪ್ರೆಸ್ ಮಾಡಿದ್ರೆ ಡೈರೆಕ್ಟ್ ಮೂವ್ ಆಗಲ್ಲ. ಪ್ರೆಸ್ ಮಾಡ್ಬಿಟ್ಟು ಈ ತರ.
ಪ್ರೆಸ್ ಮಾಡ್ಕೊಂಡು ಇದನ್ನ ಪ್ರೆಸ್ ಮಾಡ್ಬಿಟ್ಟು ಇದನ್ನು ತಗೋ.
ಹ್ಮ್ ಇದು ಯಾವಾಗ್ಲೂ ಹಿಂಗೆ ಇಟ್ಕೊಂಡಿರ್ತಾರಲ್ಲ.
ಇದು ಇದು ಪ್ರೆಸ್ ಮಾಡ್ಕೊಂಡು ಇದು ಮುಂದಕ್ಕೆ.
ಹಾ, ಸ್ಟಾರ್ಟರ್ ಮಾತ್ರ ನೋಡಿ ಸಿಂಪಲ್ ಇಷ್ಟೇ. ಮಡಿಕೊಳ್ಳಿ ಕೈನ, ಸಿಂಪಲ್ ಆಗಿ ಎಳೀರಿ ಅಷ್ಟೇ. ರಫ್ ಆಗಿ ಎಳಿಯಕ್ ಹೋಗ್ಬೇಡಿ, ಯಾಕಂದ್ರೆ ಸ್ಮೂತ್ ಸ್ಟಾರ್ಟರ್ ಬರೋದು. ಸಿಂಪಲ್ ಆಗಿ ಎಳಿದ್ರೆ ಸ್ಟಾರ್ಟ್ ಐತದೆ. ಬೈ ಚಾನ್ಸ್ ಏನಾದ್ರು ಆಗ್ಲಿಲ್ಲ ಅಂದ್ರೆ ಚೌಕ್ ಹಾಕ್ಬಿಟ್ಟು ಕೆಳಗಡೆ ಇಳಿಸ್ಬಿಡಿ, ಸ್ವಲ್ಪ ಎಸಿಲೇಟರ್ ಕೊಟ್ಕೊಂಡು ಸ್ಟಾರ್ಟ್ ಮಾಡಿ ಆಗುತ್ತೆ.
ಹ್ಮ್.
ಆಮೇಲೆ ಡೈಲಿ ಸಂಜೆ ಯೂಸ್ಡ್ ಆದ್ಮೇಲೆ ಏರ್ ಫಿಲ್ಟರ್ ಇದ್ರೊಳಗಡೆ ಈ ಸ್ಪಾಂಜ್ ಐತಲ್ಲ, ಇದನ್ನ ಪೆಟ್ರೋಲ್ ಅಲ್ಲಿ ವಾಶ್ ಮಾಡಿ ಒಂದ್ ಐದ್ ನಿಮಿಷ ಡ್ರೈ ಮಾಡ್ಬಿಟ್ಟು ಹಾಕೊಡೋದು.
ಬೆಳಿಗ್ಗೆ ಆತ್ಮಹತ್ಯೆ ಏನ್ ಮಾಡ್ತೀರ? ಕತ್ತೆ ಮೇಯ್ತೀರಾ?
ಅಷ್ಟೇ. ಹಾ ಕೊಡಿ, ಬನ್ನಿ ಮುಂದೆ ಬನ್ನಿ ಕೊಡಿ.
ಅದು ವೈರು ವೈರು.
ಇದನ್ನ ಹಿಂಗ್ ಕೆಳಗಡೆ ಮಾಡಿ ಮುಂದೆ ಹಾಕುವ
ಮೇಸನ್ ಮೇಸನ್ಗೆ ಟ್ಯಾಂಕಿ ಮೇಸನ್
ನೋಡಿ ಸರ್, ಇದು ಗ್ರೇಸಿಂಗ್ ಆಟ್ಕೆ ರಿಂಗ್ ಉಠಾಲಾಗ ಚೇಂಜ್ ಕರ್ಕೊತಾರೆ. ಈ ಹೋಲ್ ಐತಲ್ಲ ಸರ್, ಇದು ಹೋಲ್ ಒಳಗಡೆ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ ಹಿಂಗೆ. ಇದು ಉಲ್ಟಾ ಥ್ರೆಡ್ ನೋಡಿ, ಹೋಲ್ ಒಳಗಡೆ ಈ ತರ. ಇದು ಉಲ್ಟಾ ಥ್ರೆಡ್, ಟೈಟ್ ಮಾಡಿದ್ರೆ ಲೂಸು, ಲೂಸ್ ಮಾಡಿದ್ರೆ ಟೈಟ್.
ಹಾ, ಮಟನ್ ಮಾಡ್ಕೊ. ಸರಿ, ಆಯ್ತು ಆಯ್ತು.